ಓ, ಏನವ? ಏನು ನಿನ್ ಸೊಸೆ ಬಾರಿ ಚೆನ್ನಕವಳಲ್ಲ, ಬಾರಿ ಚೆನ್ನಕವಳ ಕಂತಕೋ. ಹಿಡಿಯೋದು ಹಿಡಿತಾ ಒಳ್ಳೆ ಹೆಣ್ಣೆ ಹಿಡ್ಕೊಂಡ್ ಬಂದಿದಿ. ಏನು ಜೋಡಿ ನೋಡವ ಜೋಡಿಯ, ಏನು ಚಂದ ಕಾಣ್ತದದು, ಬಾರಿ ಒಳ್ಳೆ ಜೋಡಿ ಕಂತಕೋ. ಅಲ್ಲ, ಎಂತ ಚಂದೊಳ್ಳೆ ಜೋಡಿ. ಅದೇ ಆ ರವಿ ತೋರಿಸಿದ್ದು, ರವಿ ನಾದ್ನಿ ಅಲ್ವಾ? ರವಿ ನಾದ್ನಿ? ಯಾ ರವಿ? ಏ ಅದೇಯ, ಇವನು ಚೇರ್ಮನ್ ಇಲ್ವಾ? ಯಾವುದು ಪಕ್ಕದೂರ್ ಚೇರ್ಮನು? ಹ್ಞೂ, ಆ ಚೇರ್ಮನ್ರ ಸೊಸೆ ಇಲ್ವಾ? ಸೊಸೆ ತಂಗಿ. ಓ, ಅವ್ರ ಮನೆದು ಅವನು ತೋರ್ಸಿರೋದ ರವಿ? ಅದೇ ಹೊರಗಿದ್ದಲ್ಲಿ ಕೆಲಸ ಮಾಡ್ಕೊಂಡು ಇರ್ತಾನಲ್ಲ ರವಿ, ಅವನಾ? ಹ್ಞೂ, ಸರಿ ಕಂತಕೋ. ಹೆಣ್ಣೊಳೆ ಚೆನ್ನಕದೆ. ಸರಿ, ಒತ್ತಾಯ್ತದೆ, ತಟಪಟ್ನೆ ಆರತಿ ಗಿರ್ತಿ ಮಾಡಿ ಕರ್ಕೊ. ಎಲ್ಲ ನಿನ್ನ ಮಗಳು? ಏ, ಆರತಿ ತಟ್ಟೆ ರೆಡಿ ಮಾಡ್ಕೊ ಬರಕ್ಕೆ ಹೋಗವಳೆ. ಹ್ಞೂ, ಅದೇ ಆರತಿ ತಟ್ಟೆ ಇಲ್ವಾ, ಅದ ರೆಡಿ ಮಾಡ್ಕೊಬತ್ತೀನಿ ತಾಳ ಬಂದ್ಬಿಟ್ಟು ಹೋಗವಳೆ. ಅದಕ್ಕೆ ಆಚೆ ನಿಲ್ಸ್ಕೊ ಕೂತಿದ್ದು. ಏನಾರು ಒಡ್ಪೇಳಂಗಿದ್ರೆ ಹೇಳಿರಿ, ಒಗ್ಗಿ ಗಟ್ಟ ಕೇಳಿರಿ, ಗಾದೆಗಿದೆಯಾ? ಅಯ್ಯೋ, ಹಾಗೆಲ್ಲ ಕೇಳಿ ಕೇಳಿ ಸಾಕಾಯ್ತು ಕತೆ, ಇನ್ನು ಎಷ್ಟು ಕೇಳೋದು? ಮನೆ ತುಂಬಿಸ್ಕೊ ಪಾಪ ಬೈಕ್ಳುವೆ, ಸಾಕು ಸಾಕಾಗಿ ಹೋಗದೆ. ಆ ಮದುವೆ ಮುಂಜಿ ಅದು ಇದು ಅನ್ಕೊಂಡು, ಶಾಸ್ತ್ರ ಗೀಸ್ತ್ರ ಅನ್ಕೊಂಡು ಸಾಕಾಗಿ ಹೋಗದೆ. ಕರ್ಕೊ ಒಟ್ಟಿಗೆ. ಅಲ್ಲ, ಇನ್ನು ಎಷ್ಟೊತ್ತು? ಆರತಿ ಮಾಡ್ಕೊಂಡು ಒಳ ಕರ್ಕೊಳ್ಳಿ ಒಳಕ್ಕೆ. ಲೇ ಮಗ, ಮಗ, ಎತ್ತಗೋದು ಕಣ್ಣಲ್ಲ. ಲೇ ಮಾದೇವಿ, ಮಾದೇವಿ, ಇಷ್ಟು ಕರೆದ್ರುವೆ ಹಾ ಹ್ಞೂ ಪಟ್ಪಿಟ್ ಅಂತ ಇಲ್ವಲ್ಲ. ಅಕ್ಕ ಬನ್ನಿ, ನೀವೇ ನೀವೇ ಯಾರು ಆರ್ಕಿರ್ತಿ ಮಾಡಿ.
ಅಕ್ಕ, ಹಟ್ಟಿಗೆ ಹೋಯ್ತೀನಿ, ಹೋಯ್ತೀನಿ ಊರಿಗೆ.
ಅಲ್ಲ, ಅದೇ ಕಂಗಡಿ, ನೀ ತಾನೇ ಓಡೋಡಿ ಬಂದವಳು ಹೋಯ್ತೀನಿ ಅಂತವ. ಈಗ ನೋಡ್ರಿ ಹೋಯ್ತೀನಿ ಅಂತಿದ್ದಿ. ಸುಮ್ಮನಿರು, ಇಲ್ಲೇ ಇರಬೇಕು ಸ್ವಲ್ಪ ದಿವಸ ಕಂಟ, ಆಮೇಲೆ ಹೋಗುವಂತೆ. ಸುಮ್ಮನೆ ಹಂಗೆ ಆಡ್ಬೇಡ್ದು, ಸುಮ್ಮನಿರವ. ಪುಟ್ಟಿ ಇರು, ಯಾಕಿಲ್ಲಿ ನಾವೆಲ್ಲ ಇಲ್ವಾ? ನಾನು ಇಲ್ವಾ ಇಲ್ಲಿ? ಅದಕ್ಕೆ ಅವ್ವ ಅವ್ವ ಅಂದಿ, ನಾನು ಇಲ್ಲಿ ಇವ್ನಿ, ಸುಮ್ಮನಿರು.
ಅಕ್ಕ, ಹೋಯ್ತೀನಿ ನಾನು, ಇರಕ್ಕಿಲ್ಲ ಇಲ್ಲಿ. ನಾನು ಹೋಯ್ತೀನಿ ಕನಕ, ನಂಗೆ ಬೇಡ ಇಲ್ಲಿ, ಇರಕ್ಕಿಲ್ಲ ನಾನು, ಹೋಯ್ತೀನಿ ನಾನು.
ಅದೇ ಯಾಕೆ ಮಗ? ಓ, ಇದೊಳೆ ಚೆನ್ನಾಗದೆ. ಅದೇ ಬಂದ್ಬಿಟ್ಟು ಹಿಂಗೆ ಹತ್ತಾರೆ, ಹಿಂಗೆ ಆಟ ಮಾಡ ಜನ. ಹಿಂಗೆ ಆಟ ಮಾಡ್ಬಾರ್ದು ಕತೆ, ಸುಮ್ಮನಿರು. ಚಂದಿರ ಕತೆ, ಹಿಂಗೆಲ್ಲ ಆಟ ಮಾಡ್ಕೊಂಡು ನಿಂತ್ಕೊಂಡ್ರೆ.
ಹಟ್ಟಿಗೆ ಹೋಯ್ತೀನಿ ನಾನು, ಹಟ್ಟಿಗೆ.
ವಾ, ಅಕ್ಕುಂಜಲ್ ಬರೋದು ಬಂದ್ಬಿಟ್ಟು ಹಟ್ಟಿಗೆ ಹೋದಿ. ಹಟ್ಟಿಗೆ ಹೋಗಂಗಿಲ್ಲಕ, ಸುಮ್ಮನಿರು. ಆಮೇಲೆ ಹೋಗಕ್ಕಾಯ್ತದೆ ನಾಳೆಗೆ. ಇನ್ನೂ ಹಟ್ಟಿ ಒಳಗೆ ಕಾಲಕ್ಕೆ ಇಲ್ಲ, ಹಾಲೇ ಹಟ್ಟಿಗೆ ಹೋಯ್ತೀನಿ ಅಂತ ಕೂತಿದ್ದಲ್ಲ. ಅಲ್ಲ ಕಣವ, ಕರ್ಕ ಬರೋದು ಕರ್ಕ ಬಂದೆ, ಒಸಿ ದೊಡ್ಡ ಎಣ್ಣರು ಕರ್ಕ ಬರೋದು ಬೇಡ್ದ, ಈ ಸಣ್ಣ ಕರ್ಕ ಬಂದ್ಬಿಟ್ಟು ಇದು ಬೇರೆ ಹೋಯ್ತೀನಿ ಹೋಯ್ತೀನಿ ಅಂತ ಆಟ ಬೇರೆ ಮಾಡ್ತಾ ಕೂತದೆ. ಏನ್ ಗೊತ್ತಾಯ್ತಿಲ್ವಾ? ಇಲ್ಲ ಕತ್ ಬಿಡಮ್ಮ, ಹಂಗೇನೂ ಇಲ್ಲ, ಸುಮ್ಮನೆ ಆಯ್ತಲ್ಲ ಕತೆ. ಅಣ್ಣ ಹಾಕು, ಈಗ ಹಾಕಣ. ಏನಾರು ಅಂದ್ರೆ ನನ್ನ ಮದ್ವೆಗೆ ಆರತಿ ಮಾಡ್ತಿದ್ದಲ್ಲ, ಆಗಾಗ್ತೀನಿ ಅಂತಿದ್ದಲ್ಲ, ಕಾಯ್ಕ ಕೂತೀನಿ ಅಲ್ಲಿ ಗಂಟ, ಹಾಕು ಕಾಸ. ಅಣ್ಣ, ಈಗ ನನಗೆ ಗೊತ್ತಿಲ್ಲ ಕಣಣ್ಣ, ಈಗಂತುವೇ ನನಗೆ ಗೊತ್ತಿಲ್ಲ. ನೀನಂತೂ ಬೇಗ ನಮ್ಗೆ ಹೆಚ್ಚಾಗಿ ಹಾಕ್ಲೇಬೇಕು ಕಣಣ್ಣ, ಅಷ್ಟೇ. ಓ, ನೀ ನೋಡು ಸರಿ ಅದವನೇ ಯಾಕಂತಕೋ. ಇಷ್ಟು ದಿನ ನಾನು ಮದ್ವೆಗೆ ಆಗ್ತೀನಿ ಮದ್ವೆಗೆ ಆಗ್ತೀನಿ ಅನ್ಬಿಟ್ಟು, ನೀನ್ ನೋಡ್ರಿ ಈಗ ಹಿಂಗಂತಿದ್ದಿ. ನನಗೆ ಗೊತ್ತಿಲ್ಲ, ಈಗ ಹಾಕೋದ್ರೆ ಸರಿ ಆಯ್ತು. ಈಗ ನೀನು ಸುಮ್ಮ ಮಡಗ್ತಾರೆ, ಈಗ ಕಾಸ ಮಡಗ್ತಾರಣ. ಈಗ ಮಡಗಿದ್ರೆ ಸರಿ ಆಯ್ತು, ಇಲ್ಲ ಅಂದ್ರೆ ನಾನಂತೂ ಸುಮ್ಮನೆ ಹಾಕಿಲ್ಲ. ಏ, ನೀನೊಂದು ಅಲ್ಲಿ.
ಏನಂತ ಈಗ ಅಷ್ಟಿಲ್ಲ ಕತೆ. ತಕೋ ಈಗ ಇದಷ್ಟು ಕೊಡ್ತೀನಿ, ಒಂದು 100 10 20 100 ಕೊಡ್ತೀನಿ.
ವಾ, ನೀನೊಳೆ ಸರಿ ಅದವನೇ ಯಾಕಂತಕೋ. ಏನಾರು ಹೇಳಿದ್ರೆ ನಾನು ಮದುವೆ ಆಗಲಿ ಆಮೇಲೆ ಕೊಡ್ತೀನಿ, ಮದುವೆ ಆಗಲಿ ಆಮೇಲೆ ಕೊಡ್ತೀನಿ ಅಂತ ಅಂದ್ಬಿಟ್ಟು ನೀನು ಆಸೆ ಉಡ್ಸ್ಬಿಟ್ಟು ಈಗ ಮದುವೆನೂ ಆಗೋದೆ. ಓ, ನಾ ಏನು ನಮ್ಮ ಬಕ್ರನ್ ಮಾಡ್ತಿದ್ದೀಯ ನನ್ನ? ಸುಮ್ಮನೆ ಹಾಕಿದ್ರೆ ಸರಿ ಐತಿ ಈಗ, ಇಲ್ಲ ನಾನು ಒಟ್ಟಿಗೆ ಸೇರ್ಸಕ್ಕಿಲ್ಲ ನಿಮ್ಮಿಬ್ರು. ಹಾಕು ಅವ ಬೈಲಿ, ಹಾಕು. ಹೇಳು ಬಾಬಾ, ಅಣ್ಣಂಗೆ ಹೇಳು ಬೈಲಿ. ಓ, ಇದೊಳೆ ಚೆನ್ನಾಗದೆ.
ಏ, ಹಂಗೆ ಆಟ ಮಾಡ್ಬೇಡಕತೆ, ಏನೋ ಸುಮ್ಮನಂತೆ. ನೀನು ಅದನ್ನೇ ಇಷ್ಟು ಮನ್ಸು ಕಚ್ಕೋತಿದಿ ಅಂತ ನಂಗೇನು ಗೊತ್ತು?
ಬೇಡ, ಸುಮ್ಮನೆ ಗಿಮ್ನೆ ಅದೆಲ್ಲ ನನಗೆ ಗೊತ್ತಿಲ್ಲ ಕಣಪ್ಪ, ಅದೆಲ್ಲ ನನಗೆ ಗೊತ್ತಿಲ್ಲ. ಇವಾಗ ನೀನು ಈಗ ಏನು ಮಾಡಿ ಹೇಳೀಗ? ಕೊಟ್ಟಿಯ ಕೊಡಕ್ಕಿಲ್ವ ಅಷ್ಟು ಹೇಳೀಗ. ನನಗೆ ಆರತಿ ಮಾಡ್ಬಿಟ್ಟು ಹೇಳೇನಿ. ಹವ ಬೈಲಿ, ನಿನ್ನ ಮಗನ ಕೈಲಿ ಈಸ್ಕೊಡು ಬೈಗ. ಲೇ, ಅದಕ್ಕೆ ಹೊಟ್ಟೆ ಉಡ್ಸ್ಕೊಂಡು ಕೊಟ್ಬಿಡು ಅವಳಿಗೆ. ಓ, ನೀನೊಳೆ ಸರಿ ಅದವನೇ, ಆಗ್ಲೆಲ್ಲ ಕೊಡ್ತೀನಿ ಕೊಡ್ತೀನಿ ಅಂತ ಅಂದ್ಬಿಟ್ಟು ಇನ್ನೊಂದು ಕೈಲಿ ಆಸೆ ಉಡ್ಸ್ಬಿಟ್ಟು ಈಗ ಕೊಡ್ದಾನೆ ನಿಂತವನೆ.
ಏ, ನಾನಿಲ್ಲಿ ಕೊಡಲ್ಲ ಅನ್ನ ಕೊಡ್ತೀನಿ. ಅರೆ ಕೊಡಷ್ಟು ಇವಳು ಕೇಳಷ್ಟು ನಾನು ಎಲ್ಲಿಂದ ತಂದು ಕೊಡಲೆ?
ವಾ ಅಣ್ಣ, ಇದು ಚೆನ್ನಾಗಿರೋದು. ಅದೆಲ್ಲ ನನಗೆ ಗೊತ್ತಿಲ್ಲ, ಕೊಡಿಗ.
ಅವ ಎಳಬೈಲಿ ಇವಳಿಗೆ, ಎಳಬೈಲಿ ನೀನು.
ಇಲ್ಲ ಇಲ್ಲ ಕಣಪ್ಪ, ನಾವಂತಿದ್ರು ಮಧ್ಯಕ್ಕೆ ಬರಕಿಲ್ಲ, ನಿಮ್ಮ ಇಷ್ಟ ನೋಡು. ಹೇಳ್ತೀಯ ಒಳಗೆ ಕರ್ಕೊ ಬರ್ಬೇಕು ಅಂದರೆ ಅವ್ಳು ಕೇಳಿದಷ್ಟು ಕೊಟ್ಬಿಟ್ಟು ಬಾ, ಇಲ್ವಾ ಇಲ್ಲ ಬಿಡು. ಸರಿ, ಕಾಸ ನೀನು ಕೊಡೋಷ್ಟೇ ಕೊಡುವೆ. ಇಲ್ಲೊಂದು ಆಟ ಆಡದ. ಇಲ್ಲಿ ನಾನೊಂದು ಹೆಸರು ಕೇಳ್ತೀನಿ, ಹೆಸರು ಹೇಳ್ಬೇಕು. ಗಂಡನ ಹೆಡ್ತಿ ಹೆಸರು ಹೇಳ್ಬೇಕು, ಹೆಡ್ತಿಯ ಹೆಸರು ಗಂಡ ಹೇಳ್ಬೇಕು. ಆದರೆ ಬಾಯಿ ಬಿಟ್ಟು ಹೆಸರನ್ನ ಹೇಳ್ಬಾರ್ದು. ಗಾದೆ ಗಾದೆ ಹೇಳಂಗೆ ಒಡಪೇಳಂಗೆ ಹೇಳ್ಬೇಕು. ಹೇಳಿ ಈಗ, ಯಾರು ಹೆಂಗೆ ಹೇಳಿರಿ ಅಂತವ, ಯಾರು ಚೆನ್ನಾಗಿ ಹೇಳಿರಿ ಅವ್ರನ್ನ ಮುದ್ದು ಒಳಗೆ ಬಿಡ್ತೀನಿ.
ಏ, ಇದೆಲ್ಲ ನಮ್ಗೆ ಹೇಳ್ಗಿಳಕ್ ಬರಕಿಲ್ಲ ಕತೆ, ಇದೆಲ್ಲ ನಮ್ಗೆ ಹೇಳ್ಗಿಳಕ್ ಬರಕಿಲ್ಲ. ಸುಮ್ಮನೆ ನೀನು ಹಿಂಗೆಲ್ಲ ಆಡ್ಬೇಡ.
ಏ ಇಲ್ಲ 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 ಕತೆ ಹೇಳು. ಅದೇನೋ ಮುದ್ದು ಬಾರಿ ಮಾತಾಡ್ತಿದ್ದೆ ನೀನು, ಈಗೇನು ಸದ್ಯ ಇಲ್ದಂಗೆ ಹೆಡ್ತಿ ಬಂದ ತಕ್ಷಣ ಇಲ್ಲಿ ಮರಿಯಾಗ್ಬಿಟ್ಟಿದ್ಯಾ? ಅದೇನು ಮಾತಾಡು. ಏ ಮಗ, ಹೋಗ್ಲಿ ಬುಡ್ನೆ ಆತಾಗಿ ಬುಟ್ಟಾಕೋತಾಗಿ ಛೇ, ಹೋಗ್ಲಿ ಬಿಡು. ಅಮ್ಮ ಸುಮ್ಮನಿರು, ನಿಂಗೆ ಗೊತ್ತಾಯ್ಕಿಲ್ಲ ಕತೆ. ಅಣ್ಣ ತಪ್ಪಿಸ್ಕೊಳಕಯ್ಯ ಕಾಯ್ಕ ಕೂತಿರ್ತಾನೆ. ನೀನು ಈಗ ಹಿಂಗೆ ಅನ್ಬಿಟ್ರೆ ಮಾತ್ರ ಅಣ್ಣ ತಪ್ಪಿಸ್ಕೊಂಡೆ ಹೊಂಟೈತಾನೆ. ಅದೆಲ್ಲ ಗೊತ್ತಿಲ್ಲ, ಏನಾರು ಮಾಡ್ಕೊಳ್ಳಿ ಎಂತಾರು ಮಾಡ್ಕೊಳ್ಳಿ, ಅದೆಲ್ಲ ನನಗೆ ಬೇಕಾಗಿಲ್ಲ. ಈಗ ಹೇಳಿಗ ಅಣ್ಣ, ಹೇಳಿಗಣ್ಣ. ಅದಕ್ಕೆ ನೀವೇ ಹೇಳಿ, ನಿಮ್ಮನ್ನೇ ಬಿಡ್ತೀನಂತೆ ಹೋಗ್ಲಿ, ನಿಮ್ಮನ್ನೇ ಜಾಸ್ತಿ ಕಾಡ್ಸಕ್ಕಿಲ್ಲ ಆಯ್ತಾ? ನಿಮ್ಮನ್ನೇ ಬಿಡ್ತೀನಿ, ಹೇಳಿ ಏನು ಅಂತವೆ. ಏನೋ ಗೊತ್ತಿಲ್ಲ. ವಾ, ಹಿಂಗೆ ಅನ್ಬಿಟ್ರೆ ನಾ ಬುಟ್ಕಿಟ್ ಕೊಡಕ್ಕಿಲ್ಲ. ಏಳ ಗಂಟುವೆ ನಿಮ್ಮನ್ನ ಒಳಗೂ ಸೇರ್ಸಕ್ಕಿಲ್ಲ, ಏನೂ ಇಲ್ಲ. ಇದು ಸಂಪ್ರದಾಯ ಕತೆ, ಎರಡು ಬನ್ನಿ, ಅದೆಲ್ಲ ರೆಡಿ ಮಾಡಿ ಕತೆ ಸೇರೋದಕ್ಕೆ ಜಲ್ದಿ ಹೇಳಿಗ. ಅಯ್ಯೋ ಮಾದೇವಿ, ಬಾಯ್ಲಿ ಸಾಕೋತಾಗಿ. ಅಲ್ಲ, ಅದೇ ಹಂಗಾಡ್ತಿದ್ದೀನಿ ನೀನು ಅವ್ರನ್ನ. ಒಳಗೆ ಬರ್ಲಿ, ಬಂದು ಬಾರಿ ಗೊತ್ತಾಯ್ತು. ಇಲ್ಲ ಆರತಿ ಮಾಡಿ ಒಳಗೆ ಕರ್ಕತಾಳೆ ಅಂತ ನಾವ್ ಅನ್ಕೊಂಡ್ರೆ ನೀನು ಅವ್ರನ್ನ ಆಟ ಆಡಿಸ್ತಾ ಕೂತಿದ್ಯಲ್ಲ. ಅವ ಸುಮ್ಮನಿರು. ಹ್ಞೂ, ಈಗ ಬಿಟ್ಬಿಟ್ರೆ ಹಂಗೆ. ಅಣ್ಣ ಹೇಳು, ಇಲ್ಲ ಕಾಸು ಕೊಡು, ಇಲ್ಲ ಹೇಳು.
ಏ, ನನ್ಗೆ ಹೇಳಕ್ ಬಂದದ.
ಓ, ಏನು ಬರಕ್ಕಿಲ್ಲ, ಮದ್ವೆ ಆಗ್ಬಿಟ್ಟು ಬಂದಿದ್ದೀ, ಹೇಳು ಈಗ.
ಅಲ್ಲ, ಇವಳ್ದೊಂದು ಕತೆ ಐತಲ್ಲ. ಏ, ಸುಮ್ಮ ಬೈಲಿ ತಗಿ, ಹಿಂಗೆಲ್ಲ ಆಡ್ಬೇಡ.
ನಿಮಗ ಮಾದೇವಿ ಬಿಟ್ಬಿಡತ್ತಾಗಿ ಹೋಗ್ಲಿ, ಹಿಂಗೆಲ್ಲ ಹೊಟ್ಟೆ ಉಡ್ಸ್ಕೊಬೇಡ, ಛೇ ಅಯ್ಯೋ ಅನ್ಸ್ಬೇಡ. ಈಗ ಮದ್ವೆ ಆಗೋರೆ. ಬನ್ನಿ, ಆರತಿ ಮಾಡು, ಆರತಿ ಮಾಡು. ಆರತಿ ಮಾಡ್ಬಿಟ್ಟು ಒಳಗೆ ಕರ್ಕೊ, ಏನಮ್ಮ ಕುತ್ಕೊಂಡು ಮಾತಾಡಕಾಯ್ತದೆ.
ಅಕ್ಕ, ಹೋಗದ ಮನೆಗೆ?
ಇದ್ಯಾ ಹೆಣ್ಣು ಸಂಜೆ ಗಂಟ ಹೋಗದ ಹೋಗದ ಅಂತ ಕೂತಿದ್ದಾಳೆ. ಏ ಮಗ, ಹೋಗಂಗಿಲ್ಲ ಕತೆ, ಇಲ್ಲೇ ಇರ್ಬೇಕು. ಬೈಲಿ ಹೇಳು, ಹಣ್ಣು ಗಿಣ್ಣವೇ ತಿನ್ನುವಂತೆ, ಅಲ್ಲ ಇಟ್ಲೆಲ್ಲ ಬಾ ಆಟ ಆಡುವಂತೆ. ಬರೋದು ಬಂದ್ಬಿಟ್ಟು ನೀನು ಹೋಗ್ಬೇಕು ಹೋಗ್ಬೇಕು ಅಂತ ಆಟ ಮಾಡ್ತಾ ಕೂತಿದೀಯಲ್ಲ. ಇದೊಳೆ ಚೆನ್ನಾಗದೆ.
ಬೇಡ, ನಂಗೆ ಹಣ್ಣು ಬೇಡ, ಏನು ಬೇಡ.
ನಾನು ಹಟ್ಟಿಗೆ ಹೋಯ್ತೀನಿ ಅಕ್ಕ.
ಅಲ್ಲ ಪುಟ್ಟಿ ಅದಕ್ಕೆ ಹಿಂಗೆ ಆಡ್ತಾ ಕೂತಿದ್ದಳು, ಇನ್ನು ಹೊಟ್ಟೆ ಉರ್ಸ್ತಾ ಕೂತವಳಲ್ಲ, ಇವ್ರು ಏನಾರು ಅನ್ಕೊಳಕಿಲ್ವಾ? ಬಂದಾಗ್ಲಿಂದ ಇನ್ನು ಮನೆ ಖಾಲಿ ಹಾಕಿಲ್ಲ, ಅಲ್ಲೇ ಹೋಗದ ಹೋಗದ ಅಂತ ಕೂತವಳಲ್ಲ. ಅಯ್ಯೋ ಥು, ಅವ್ವ ಬೇಡ ಆಟ ಮಾಡ್ತಾಳೆ ಅಂತೂ. ನಾನೇನು ಯಾರು ಇಲ್ವಲ್ಲ, ಇವಳನ್ನೇ ಕಳಿಸು ಅಂತ ಅಂದ್ಬಿಟ್ಟೆ. ಈಗ ಏನು ಮಾಡೋದು? ಯಾರ ಕೈಲಿ ಕಳಿಸಿ, ಯಾರ ಜೊತೆ ಕಳಿಸೋದು? ಒಂದ್ಸಲ ಬಂದಮೇಲೆ ಕರ್ನಾರೆ ಮುಗಿಯಗಂಟುವೆ ಜೊತೆಗೆ ಇರಬೇಕು ಅಂತ ಅಂತ ಕೂತವ್ರೆ. ಏನು ಮಾಡೋದು? ಇವಳು ಹಿಂಗೆ ಆಟ ಮಾಡ್ತಾಳಲ್ಲ, ಭಾರಿ ಆಟ ಇವಳು ಪುಟ್ಟಿ, ಆಟನ ನಿಲ್ಸೋಕೆ ಇಲ್ಲ. ಏನು ಮಾಡೋದು ಈಗ? ಅಯ್ಯೋ, ಒಂದು ಗೊತ್ತಾಯ್ತಲ್ಲ ಕಂತಕೋ. ಮಗ ಆಟ ಮಾಡ್ಬೇಡಕತ್ತೆ, ಆಮೇಲೆ ಕರ್ಕೊ ಹೋಯ್ತೀವಂತೆ. ಬೈಲಿ ಅಲ್ಲ ಇಟ್ಲವೇ ಬೈಲಿ, ಮಾತಾಡ್ತೀನಿ ಬೈಲಿ, ಆಟ ಆಡುವಂತೆ. ನಿಮಗ ಆರತಿ ಮಾಡಿ ಕರ್ಕೊ. ನೀನು ಆಟ ಮಾಡ್ಕೊಂಡು ನಿಂತ್ಕೊಬೇಡ. ಅಲ್ಲ ನೀನುವೇ ನಿನ್ ತಂಗಿ ಜೊತೆಗೆ ಆಡಿ ಚೋಡಿ ಆಟ ನಿಂತ್ಕೊಬೇಡ. ಹಾಕಿಲಿ ಒಂದು 5,000 ತೆಗ್ದು ಎಳ್ದು ಮಡ್ಗು ನೀನು. ಇದಕ್ಕ ನಮ್ಮ ಮಾತು ಅಂದ್ರೆ ಹಣ ಹಾಕು ಈಗ.
ಇದು ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ತಾ ಇದ್ದೀನಿ ನೀನು?
ನಾನೇನು ಹೊಟ್ಟೆ ಉರ್ಸ್ತಿಲ್ಲ ಕತೆ, ಹಾಕಿಲಿ ತೆಗ್ದು ಮಡ್ಗೀಗ, ಜೋಬಿಂದ ತೆಗ್ದಿಲ್ ಮಡ್ಗೀಗ. ಲ ಅದೇನೋ ತೆಗ್ದು ಮಡ್ಗು, ಇಲ್ಲಾಂದ್ರೆ ಅವಳು ನೀನು ಹೊಟ್ಟಿಗೆ ಸೇರ್ಸಕ್ಕಿಲ್ಲ ಕತೆ. ಅದನ್ನೇ ಮಾತಾಡ್ಕೊತಿದ್ಲು 3 ದಿವಸ ಅಂತಂದೇನುವೆ. ನಮ್ಮ ಅಣ್ಣನ ನಾನು ಕೇಳಷ್ಟು ಕಾಸು ಕೊಡಗಂಟ ನಾವು ಅವಳಿಗೆ ಸೇರ್ಸನ ಆಚೆ ಇಸ್ಕೊತೀನಿ ಅಂತವ. ಓಹೋ, ನೀ ತಂಗಿ ಸಾಮಾನ್ಯದವಳ, ಅಟ್ ಬೀರಿ ಅಟ್ ಬೀರಿ ಅಟ್ ಮಾರಿ ಕತೆ. ಅಣ್ಣ ಸೋತೆ ಅಂತಲ್ಲ, ಅಯ್ಯೋ ಪಾಪ ಹೋಗ್ಲಿ, ಪಾಪ ಆಗ್ಲಿಂದ ಹಿಂಗೆ ನಿಂತಾನೆ ಹೇಳಿ ಹೊಸ ಇಡ್ತಿ ಕುಟೆ ಹೊಸ್ದಾಗಿ ಮದುವೆಗಿರೋ ಜೊತೆ ಅಂದ್ಬಿಟ್ಟು ಅಯ್ಯೋ ಪಾಪ ಅಂದ್ಬಿಟ್ಟು ನಿನ್ನ ಒಳಗೆ ಸೇರಿಸ್ತಾನೆ ಈಗ ಆಯ್ತಾ. ಆಮೇಲೆ 15 ಮಾಡ್ಕೊಬೇಡ, ಕೊಡಬೇಕು ಮಡ್ಗಿರಿಗೆ ಆರತಿ ಮಾಡ್ಬಿಟ್ಟು ಚಲೋಟ್ ಬರ್ತೀನಿ.
ಸರಿ ಕತ್ ಹೋಗು, ಕೊಡ್ತೀನಿ.
ನೀನು 5-10 ರೂಪಾಯಿ ಎಲ್ಲ ಕೊಟ್ಬಿಟ್ರೆ ಈಸ್ಕೊಳಕನ ಏನು ನಿಂತಿದ್ದಾನ? ನಾನು ಕೇಳ್ದಷ್ಟು ಕೊಡಬೇಕು.
ಸರಿ ಕತ್ ಹೋಗು.
ಇದೇ ಮಾತು ತಾನೇ ಅಮ್ಮ, ನೀವಿದ್ದೀರಿ ನೋಡಿ ಸಾಕ್ಷಿಗೆ, ಇದೇ ಮಾತು ಅಂತೆ. ಸರಿಕತ್ ಹೋಗ್ನೆ ಮಗ, ಸರಿಕತ್ ಹೋಗು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.